ಕದ್ರುವಿನ ಮೊದಲನೇ ಮಗ ಆದಿಶೇಷ, ಎರಡನೇ ಮಗ ವಾಸುಕಿ. ಕದ್ರುವಿನ ಸಾವಿರ ಮಕ್ಕಳಲ್ಲಿ ತುಂಬ ಹಾವುಗಳು ತಮ್ಮ ಕೆಟ್ಟ ಬುದ್ಧಿಯಿಂದ ಕಂಡ ಕಂಡವ್ರನ್ನ ಕಚ್ತಿದ್ವು. ಇದನ್ನೆಲ್ಲ ನೋಡಿ ಶೇಷನಿಗೆ ತನ್ನ ತಮ್ಮಂದಿರ ಜೊತೆ ಇರೋಕೆ ಇಷ್ಟ ಇಲ್ಲದೆ ಮನೆ ಮತ್ತು ಕುಟುಂಬನ ಬಿಟ್ಟು ಹೊರಗಡೆ ಬಂದು ಕೆಲವೊಂದಷ್ಟು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಕೊನೆಗೆ ಹಿಮ ಪರ್ವತಕ್ಕೆ ಹೋಗಿ ಅಲ್ಲಿ ಕೂತು ತಪಸ್ ಮಾಡ್ತಾನೆ. ಆಗ ಬ್ರಹ್ಮ ಪ್ರತ್ಯಕ್ಷ ಆಗಿ ನಿನ್ನ ತಪಸ್ಸಿಗೆ ಕಾರಣ ಏನು ಅಂದಾಗ ಶೇಷ ತನ್ನ ಜಿಗುಪ್ಸೆಗೆ ಕಾರಣ ಆಗಿರೋ ವಿಷಯನೆಲ್ಲ ಹೇಳ್ತಾನೆ. ನನ್ನ ತಮ್ಮಂದಿರ ಕೆಟ್ಟ ಬುದ್ಧಿಯಿಂದ ಅವ್ರ ಕುಟುಂಬದವ್ರನ್ನ ಶತ್ರುಗಳನ್ನಾಗಿ ನೋಡ್ತಿದ್ದಾರೆ. ವಿನತೆಯನ್ನ ಮತ್ತು ನನ್ನ ತಮ್ಮ ಅರುಣ ಮತ್ತು ಗರುಡನನ್ನು ಸಹ ದ್ವೇಷ ಮಾಡ್ತಿದ್ದಾರೆ. ಅಂಥವರಿಗೆ ಅಣ್ಣನಾಗಿರೋಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಹಾಗಾಗಿ ನಾನು ಮನೆ ಬಿಟ್ಟು ಬಂದು ತಪಸ್ ಮಾಡಿದೆ. ಈಗ ನಾನು ಈ ಶರೀರನ ತ್ಯಾಗ ಮಾಡಬೇಕು. ಆತ್ಮ ಶರೀರನ ಬಿಟ್ಟು ಹೋದ್ಮೇಲೆ ನಾನು ಪ್ರೇತಾತ್ಮನಾಗ್ತೀನಿ. ಅವಾಗೂ ಸಹ ನನಗೆ ಅವ್ರ ಸಂಬಂಧ ಬೇಡ. ನನ್ನ ತಮ್ಮಂದಿರು ಬಂದು ಅಂತ್ಯಕ್ರಿಯೆನ ಮಾಡೋದ್ರಿಂದ ಆ ಸಂಬಂಧ ಬಿಟ್ಟೋಗಲ್ಲ. ಆದ್ರಿಂದ ನಿಮ್ಮಿಂದ ಇದಕ್ಕೆ ಪರಿಹಾರ ಬೇಕು. ಆಗ ಬ್ರಹ್ಮದೇವ ಶೇಷನ ಧರ್ಮನಿಷ್ಠೆನ ನೋಡಿ ಖುಷಿಯಿಂದ ಹೇಳ್ತಾರೆ, ನೀನು ಈ ಭೂಮಿಯ ಕೆಳಭಾಗಕ್ಕೆ ಹೋಗಿ ನಿನ್ನ ತಲೆ ಮೇಲೆ ಈ ಪೃಥ್ವಿನ ಹೊತ್ಕೋಬೇಕು ಅಂದಾಗ ಶೇಷನು ಈ ಭೂಮಿನ ಹೊತ್ತು ನಿಲ್ತಾನೆ. ಕದ್ರುವಿನ ಎರಡನೇ ಮಗ ವಾಸುಕಿ ತನ್ನ ಎಲ್ಲ ತಮ್ಮಂದಿರನ್ನ ಕರೆದು ಹೇಳ್ತಾನೆ, ತಪಸ್ಸು, ದಾನ, ಪ್ರಾಯಶ್ಚಿತ್ತದಿಂದ ಯಾವುದೇ ಶಾಪನ ನಿವಾರಣೆ ಮಾಡ್ಬೋದು, ಆದರೆ ತಾಯಿ ಕೊಟ್ಟ ಶಾಪನ ಮಾತ್ರ ಏನೇ ಮಾಡಿದ್ರೂ ನಿವಾರಣೆ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಬ್ರಹ್ಮನು ಸಹ ಈ ಶಾಪಕ್ಕೆ ಅನುಮತಿ ಕೊಟ್ಟಿರೋದ್ರಿಂದ ನಮ್ಮ ಸರ್ಪಕುಲ ನಾಶ ಆಗೋ ಸಮಯ ತುಂಬ ಹತ್ತಿರ ಇದೆ. ಸರ್ಪಗಳ ವಿನಾಶಕ್ಕೆ ನಡೆಯೋ ಜನಮೇಜಯನ ಸರ್ಪಯಾಗ ನಡೀದಿರೋ ಹಾಗೆ ತಡಿಬೇಕು. ಒಂದು ವೇಳೆ ನಡೆದ್ರೂ ಸಹ ಯಾಗದ ಮಧ್ಯದಲ್ಲಿ ನಾವು ವಿಘ್ನ ಮಾಡಬೇಕು. ಆದರೆ ಹೇಗೆ ಮಾಡಿದ್ರೆ ನಮ್ಮ ಶಾಪ ನಿವಾರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಬುದ್ಧಿಯಿಂದ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರಬೇಕು. ಆಗ ವಾಸುಕಿಯ ತಮ್ಮಂದಿರೆಲ್ಲ ಒಬ್ರೊಬ್ಬರೇ ತಮ್ಮ ಅಭಿಪ್ರಾಯಗಳನ್ನ ಹೇಳೋಕೆ ಶುರು ಮಾಡ್ತಾರೆ. ವಾಸುಕಿಯ ಮೊದಲನೇ ತಮ್ಮ ಹೇಳ್ತಾನೆ, ಕುರು ವಂಶದವ್ರನ್ನ ಯಾವುದೇ ಬ್ರಾಹ್ಮಣ ಏನೇ ಕೇಳಿದ್ರು ಸಹ ಆ ವಂಶದವರು ಇಲ್ಲ ಅನ್ನಲ್ಲ. ಆದ್ರಿಂದ ನಾವು ಬ್ರಾಹ್ಮಣ ವೇಷದಲ್ಲಿ ಹೋಗಿ ಕುರುವಂಶದವನಾದ ಜನಮೇಜಯನಿಗೆ ಈ ಸರ್ಪಯಾಗನ ನಿಲ್ಲಿಸು ಅಂತ ಹೇಳಿದ್ರೆ ಅವನು ನಿಲ್ಲಿಸ್ತಾನೆ. ಇನ್ನೊಬ್ಬ ತಮ್ಮ ಹೇಳ್ತಾನೆ, ಸರ್ಪಯಾಗದ ಬಗ್ಗೆ ಪೂರ್ತಿಯಾಗಿ ತಿಳಿದಿರೋ ಪುರೋಹಿತರನ್ನ ನಾವು ಕಚ್ಚಿ ಸಾಯಿಸೋಣ, ಆಗ ಯಜ್ಞ ನಿಂತೋಗುತ್ತೆ ಅಂತ. ಮತ್ತೊಬ್ಬ ತಮ್ಮ ಹೇಳ್ತಾನೆ, ಬರೀ ಪುರೋಹಿತರನ್ನ ಸಾಯಿಸೋದ್ರಿಂದ ಯಾಗ ನಿಲ್ಲಲ್ಲ, ಆದ್ರಿಂದ ಸರ್ಪಯಾಗ ನಡೆಸೋ ಒಂದು ಪೂರ್ತಿ ಬ್ರಾಹ್ಮಣ ಗುಂಪನ್ನೇ ಕಚ್ಚಿ ಸಾಯಿಸೋಣ ಅಂತ. ಇನ್ನೊಬ್ಬ ತಮ್ಮ ಸಲಹೆ ಕೊಡ್ತಾನೆ, ಹೋಮ ನಡೆಯೋ ಹಿಂದಿನ ದಿನ ರಾತ್ರಿ ನಾವೆಲ್ಲ ಹೋಗಿ ಹೋಮದ ಸಾಮಗ್ರಿಗಳನ್ನ ಕದಿಯೋದ್ರಿಂದ ಹೋಮ ನಿಂತೋಗುತ್ತೆ ಅಂತ. ಆಗ ಇನ್ನೊಬ್ಬ ಹೇಳ್ತಾನೆ, ಜನಮೇಜಯನನ್ನೇ ಕಚ್ಚೋದ್ರಿಂದ ಸರ್ಪಯಾಗ ನಿಲ್ಲುತ್ತೆ. ಆಗ ಇನ್ನೊಬ್ಬ ತಮ್ಮ ಸಲಹೆ ಕೊಡ್ತಾನೆ, ರಾಜ ಯಾವುದೇ ಕಾರ್ಯದ ಬಗ್ಗೆ ನಿರ್ಧಾರ ತಗೊಳ್ಳೋಕ್ಕೂ ಮುಂಚೆ ಸಲಹೆಗಾರನ್ನ ಕೇಳ್ತಾನೆ. ಆದ್ರಿಂದ ನಾವೇ ಆ ಸಲಹೆಗಾರರಾಗಿ ವೇಷನ ಬದಲಾಯಿಸ್ಕೊಂಡು ಹೋಗೋದ್ರಿಂದ ಸರ್ಪಯಾಗದ ವಿಚಾರ ಬಂದಾಗ ರಾಜಂಗೆ ಹೇಳೋಣ, ಈ ಯಾಗ ಮಾಡೋದ್ರಿಂದ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಇದೆ, ಆ ಕಾರಣದಿಂದ ಈ ಯಾಗನ ಮಾಡಬೇಡಿ ಅಂತ ಹೇಳಿ ನಿಲ್ಸೋಣ. ಇದನ್ನೆಲ್ಲ ಕೇಳ್ದಂಥ ವಾಸುಕಿ ಹೇಳ್ತಾನೆ, ಪುರೋಹಿತರನ್ನ ಅಥವಾ ಬ್ರಾಹ್ಮಣರನ್ನ ಕೊಂದ್ರೆ ಬ್ರಹ್ಮನನ್ನೇ ಕೊಂದಂಗೆ. ಈ ಕೆಟ್ಟ ಕರ್ಮದಿಂದ ನಾವು ಇನ್ನಷ್ಟು ಶಾಪಕ್ಕೆ ಗುರಿ ಆಗ್ತೀವಿ. ಹಾಗಂತ ನಮ್ಮ ಕಷ್ಟನ ನಾವು ಧರ್ಮದ ಹಾದಿಯಲ್ಲಿ ಹೋಗಿ ಪರಿಹಾರ ಮಾಡ್ಕೊಳ್ಳೋಕೆ ಆಗಲ್ಲ. ನನಗೆ ತಿಳಿದಿರೋ ಒಂದೊಳ್ಳೆ ಪರಿಹಾರ ಅಂದರೆ ನಾವು ಮಳೆ ರೂಪನ ತಾಳಿ ಹೋಮದ ಅಗ್ನಿಯನ್ನು ನಿಲ್ಸೋಣ, ಇದರಿಂದ ಯಜ್ಞ ಮುಂದುವರಿಯೋದಿಲ್ಲ. ಸ್ವಲ್ಪ ಸಮಯದ ನಂತರ ವಾಸುಕಿ ಯೋಚನೆ ಮಾಡಿ ಹೇಳ್ತಾನೆ, ಈ ವಿಚಾರದಲ್ಲಿ ನಮ್ಮ ತಂದೆ ಕಶ್ಯಪರ್ನ ಬಿಟ್ಟು ಇನ್ಯಾರ ಬಳಿನೂ ಸಹಾಯ ಕೇಳೋಕೆ ಆಗಲ್ಲ. ಅದೇ ಸಮಯಕ್ಕೆ ವಾಸುಕಿಯ ಕೊನೆಯ ಸಹೋದರನಾದ ಎಲಾಪತ್ರ ಹೇಳ್ತಾನೆ, ನಾನು ನಿಮ್ಮೆಲ್ಲರಿಗೂ ಒಂದು ವಿಚಾರ ಹೇಳ್ಬೇಕು. ನಮ್ಮ ತಾಯಿ ಕದ್ರು ಯಾವಾಗ ನಮ್ಮೆಲ್ಲರಿಗೂ ಶಾಪನ ಕೊಟ್ಟರೋ ಅದೇ ಸಮಯದಲ್ಲಿ ಬ್ರಹ್ಮನು ತಥಾಸ್ತು ಅಂದರು. ಇದನ್ನು ಕೇಳಿ ದೇವತೆಗಳೆಲ್ಲ ಆಶ್ಚರ್ಯದಿಂದ ಬ್ರಹ್ಮನ ಕೇಳ್ತಾರೆ, ಕದ್ರು ಕೊಟ್ಟ ಶಾಪಕ್ಕೆ ನೀವು ಅನುಮತಿ ಕೊಡ್ತಿದ್ದೀರಾ ಅಂತ. ಆಗ ಬ್ರಹ್ಮ ಹೇಳ್ತಾರೆ, ನನ್ನಿಂದಾನೇ ಕದ್ರು ಹಾಗೆ ಹೇಳಿರೋದು. ಯಾಕಂದರೆ ಕದ್ರು ಮಕ್ಕಳಲ್ಲಿ ತುಂಬ ಹಾವುಗಳಿಗೆ ಕೆಟ್ಟ ಬುದ್ಧಿ ಇರೋದ್ರಿಂದ ಅವುಗಳು ನಾನು ಸೃಷ್ಟಿಸಿರೋ ಎಲ್ಲ ಪ್ರಾಣಿಗಳನ್ನ ಸಾಯಿಸಿ ಯಮಲೋಕಕ್ಕೆ ಕಳಿಸ್ತಿದ್ರು. ಹೀಗೆ ಆದರೆ ಪ್ರಪಂಚದಲ್ಲಿ ಯಾವ ಪ್ರಾಣಿಗಳೂ ಸಹ ಇರೋದಿಲ್ಲ. ಹಾಗಾಗಿ ಕೆಟ್ಟ ಸರ್ಪಗಳನ್ನು ಒಂದೇ ಸಲ ಸಾಯಿಸೋಕೆ ಇದೇ ಒಳ್ಳೆ ಮಾರ್ಗ. ಧರ್ಮ ಮಾರ್ಗದಲ್ಲಿರೋ ಸರ್ಪಗಳು ಭಯ ಪಡಬೇಕಾಗಿಲ್ಲ, ಅವ್ರಿಗೆ ಏನೂ ಆಗಲ್ಲ. ಅದು ಹೇಗಂದರೆ, ಯಾಯಾವರ ವಂಶದಲ್ಲಿ ಹುಟ್ಟಿರೋ ಜರತ್ಕಾರು ಮಹರ್ಷಿಗೆ ವಾಸುಕಿಯ ತಂಗಿಯಾದ ಜರತ್ಕಾರುನ ಕೊಟ್ಟು ಮದುವೆ ಮಾಡಿ ಅವ್ರಿಗೆ ಹುಟ್ಟೋ ಅಸ್ತಿಕನೆಂಬ ಮಹರ್ಷಿಯಿಂದ ಸರ್ಪಯಾಗ ನಿಲ್ಲುತ್ತೆ. ಅದ್ರ ಜೊತೆಗೆ ಧರ್ಮ ಮಾರ್ಗದಲ್ಲಿರೋ ಸರ್ಪಗಳಿಗೆ ಶಾಪ ವಿಮೋಚನೆ ಆಗುತ್ತೆ. ಈ ರೀತಿ ಬ್ರಹ್ಮ ಹೇಳ್ದಾಗ ದೇವತೆಗಳೆಲ್ಲ ಆಶೀರ್ವಾದ ಮಾಡಿ ಹೊರಟೋಗ್ತಾರೆ. ಈ ವಿಚಾರನ ಎಲಾಪತ್ರ ತನ್ನ ಅಣ್ಣನಾದ ವಾಸುಕಿಗೆ ಹೇಳ್ದಾಗ ವಾಸುಕಿ ಮತ್ತೆ ಅಲ್ಲಿ ಇರ್ತಕ್ಕಂತಹ ವಾಸುಕಿ ತಮ್ಮಂದಿರಿಗೆಲ್ಲ ತುಂಬ ಖುಷಿಯಾಗುತ್ತೆ. ಈ ವಾಸುಕಿ ಯಾರು ಅಂದರೆ, ಸಮುದ್ರ ಮಂಥನ ಸಮಯದಲ್ಲಿ ಮಂದರ ಪರ್ವತನ ಕಡೆಗೋಲಾಗಿಟ್ಕೊಂಡು ಕದ್ರುವಿನ ಎರಡನೇ ಮಗನಾದ ವಾಸುಕಿಯ ಸಹಾಯದಿಂದ ಸಮುದ್ರನ ಕಡಿಯೋಕೆ ಸಾಧ್ಯ ಆಯಿತು. ಕದ್ರುವಿನ ಮಗಳು ಅಂದರೆ ವಾಸುಕಿ ತಂಗಿ ಹೆಸರು ಕೂಡ ಜರತ್ಕಾರು. ಆ ತಂಗಿನ ಮದುವೆ ಆಗಕ್ಕೆ ಬರ್ತಕ್ಕಂಥ ಹುಡುಗನ ಹೆಸರು ಕೂಡ ಜರತ್ಕಾರು. ಅಲ್ಲಿಗೆ ಜರತ್ಕಾರುವಿನ ಕತೆ ಏನು ಅಂತ ಮುಂದೆ ತಿಳ್ಕೊಳ್ಳೋಣ. ಆಸ್ತಿಕನ ತಂದೆ ಜರತ್ಕಾರು. ಜರತ್ಕಾರ ಯಯಾವರ ವಂಶದಲ್ಲಿ ಶ್ರೇಷ್ಠನಾದವನು. ಅವನು ಮಹಾ ಕಠೋರವಾದ ತಪೋಚರಣೆ ಮಾಡ್ತಿದ್ದ. ಒಂದ್ಸಲ ಪ್ರಪಂಚನ ಸುತ್ಕೊಂಡು ಬರೋಣ ಅಂತ ಹೋಗ್ತಾನೆ. ಆಗ ಒಂದು ಹಳ್ಳದಲ್ಲಿ ತನ್ನ ಪಿತೃಗಳು ತಲೆನ ಕೆಳಗೆ ಮಾಡಿ ನೇತಾಡ್ತಿರೋದನ್ನು ನೋಡಿ ಅವರನ್ನ ಪ್ರಶ್ನೆ ಮಾಡ್ತಾನೆ ಜರತ್ಕಾರು, ನೀವ್ಯಾರು, ಈಗ ಯಾಕಿದ್ದೀರಾ? ಇದಕ್ಕೆ ಉತ್ತರವಾಗಿ ಪಿತೃಗಳು ಹೇಳ್ತಾರೆ, ನಾನು ಯಯಾವರ ವಂಶದವನು. ನಮ್ಮ ವಂಶ ಬೆಳೀತಿಲ್ಲ ಅನ್ನೋ ಕಾರಣಕ್ಕೆ ನಮಗೆ ಈ ಸ್ಥಿತಿ ಬಂದಿದೆ. ನಮ್ಮ ವಂಶದಲ್ಲಿ ಜರತ್ಕಾರು ಎಂಬ ಒಬ್ಬನೇ ಒಬ್ಬ ತಪೋನಿಷ್ಠನಿದ್ದಾನೆ. ಅವನಿಗೆ ಮದುವೆ, ಮಕ್ಕಳು ಅಂತ ಯಾವುದೇ ಆಸೆ ಇಲ್ಲ. ಇದರಿಂದ ನಮ್ಮ ಸಂತಾನ ನಿಂತೋಗ್ತಿದೆ ಮತ್ತು ನಾವು ಈ ಸ್ಥಿತಿಯಿಂದ ಹೊರ್ಗಡೆ ಬರೋಕೆ ಆಗ್ತಿಲ್ಲ. ನಮ್ಮ ಕಷ್ಟನ ನಿನ್ನ ಕಷ್ಟ ಅಂತ ನೋಡ್ತಿದ್ಯಲ್ಲ, ನೀನು ಯಾರಪ್ಪ ಅಂದಾಗ ಜರತ್ಕಾರ ತನ್ನ ಪರಿಚಯ ಮಾಡಿಕೊಂಡು ಕೇಳ್ತಾನೆ, ಈಗ ನಾನು ಏನು ಮಾಡಬೇಕು ಹೇಳಿ ಅಂತ. ಅದಕ್ಕೆ ಆ ಪಿತೃಗಳು ಹೇಳ್ತಾರೆ, ನೀನು ಮದುವೆ ಆಗಿ ಮಗು ಮಾಡ್ಕೋ, ಇದರಿಂದ ನಿನಗೆ ನಮಗೆ ಮತ್ತು ನಮ್ಮ ವಂಶದವ್ರಿಗೆಲ್ಲ ಒಳ್ಳೆಯದಾಗುತ್ತೆ. ನೀನು ಎಷ್ಟು ಬೇಗ ಮಗನನ್ನು ಪಡ್ಕೊಳ್ತೀಯೋ ಅಷ್ಟು ಬೇಗ ನಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗುತ್ತೆ. ಆಗ ಜರತ್ಕಾರ ಹೇಳ್ತಾನೆ, ನಾನು ನನಗೋಸ್ಕರ ಮದುವೆ ಮಾಡ್ಕೊಳ್ಳೋದಿಲ್ಲ, ನಿಮಗೋಸ್ಕರ ಮದುವೆ ಮಾಡ್ಕೋತಿದ್ದೀನಿ. ನನ್ನದೇ ಆದ ಕೆಲವು ನಿಯಮಗಳಿವೆ. ನಾನು ಮದುವೆ ಆಗೋ ಕನ್ಯೆಗೆ ನನ್ನ ಹೆಸರೇ ಇರಬೇಕು. ಅವಳ ತಂದೆ ತಾಯಿ ನನ್ನನ್ನು ಇಷ್ಟಪಟ್ಟು ಅವಳ ಮಗಳನ್ನು ಕೊಡಬೇಕು ನನಗೆ. ಮುಖ್ಯವಾಗಿ ಅವರು ತಮ್ಮ ಮಗಳನ್ನ ನನಗೆ ಭಿಕ್ಷೆಯಾಗಿ ಕೊಡಬೇಕು. ಆಗ ಮಾತ್ರ ನಾನು ಅವಳನ್ನು ಮದುವೆ ಆಗೋದು. ಯಾಕೆ ಅಂದರೆ ನನ್ನ ಹತ್ರ ಏನೂ ಇಲ್ಲ, ನಾನೇ ಒಬ್ಬ ಭಿಕ್ಷುಕ. ನನ್ನಂಥವನಿಗೆ ಕನ್ಯೆನ ಕೊಡೋಕ್ಕೆ ಯಾವ ತಂದೆ ತಾಯಿ ಮುಂದೆ ಬರ್ತಾರೆ? ಅಪ್ಪಿತಪ್ಪಿ ಅವರು ಕನ್ಯೆನ ಕೊಟ್ಟರೂ ಸಹ ಭಿಕ್ಷೆ ರೂಪದಲ್ಲೇ ಕೊಡಬೇಕು.